ಎಲ್ಲ ನನ್ನ ಪ್ರೀತಿ ಕನ್ನಡಿಗರಿಗೆ prasannadhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಸೊ ಬಿಗ್ ಬಾಸ್ ಕಡೆಯಿಂದ ಇವತ್ತು ಮೊದಲನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಸೊ ಬಿಗ್ ಬಾಸ್ ಅವರೊಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ, ಗಿಲ್ಲಿನ ಮಾತಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ಅಶ್ವಿನಿ ಮೇಡಮ್ ವಿರುದ್ಧ. ಸೊ ಏನಿದು ಪ್ರೋಮೋ, ಸೊ ಕಂಪ್ಲೀಟ್ ಆಗಿ ಮಾತಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ್ರೆ ನಮ್ಮ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತಾ ಬನ್ನಿ ಇವಾಗ ಈ ಪ್ರೋಮೋ ಅಂತ ನೋಡ್ಕೊಳ್ಳೋಣ.
ಸೊ ಗೈಸ್, ಅದಕ್ಕೆ ಪ್ರೋಮೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಲೈಕ್ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ್ಯಾವ ಒಂದು ಡಿಶ್ ಲೈಕ್ ಡಿಸ್ಕಷನ್ ಆಗಬೇಕು, ಪಾಯಿಂಟ್ಸ್ಗಳು ಕಮೆಂಟ್ ಮಾಡಿ ತಿಳಿಸಿ.
ಟಾಪಿಕ್.
ಮೈನ್ ಮೇಜರ್ ಪಾಯಿಂಟ್ಸ್ ಇರೋದೇ ಆ್ಯಕ್ಚುಲಿ ಇವತ್ತಿರೋದು. ಸೊ ನಿಮ್ಗೇನು ಅನ್ಸುತ್ತೆ, ಯಾರ್ದು ಹೈಲೈಟ್ ಆಗಬೇಕು, ಯಾರ್ದು ಹೈಲೈಟ್ ಆಗಬಾರ್ದು, ಕಮೆಂಟ್ ಮಾಡಿ ತಿಳಿಸಿ ಗೈಸ್ ನೀವು. ಆ್ಯಂಡ್ ಎಸ್, ಇವತ್ತಿನ ಪ್ರೋಮೋ ಆ್ಯಕ್ಚುಲಿ ಗೈಸ್ ಕ್ಯಾಪ್ಟನ್ ಯಾರು ಆಗ್ತಾರೆ ಒಂದು ರೆಸಿಸ್ಟೆನ್ಸ್ ಮಾಡ್ಕೊಂಡು, ಆ್ಯಕ್ಚುಲಿ ಇದು ಒಂಥರ ಹೆಂಗ್ ಗೊತ್ತಾ, ನಿಮ್ಮ ತಾಳ್ಮೆನ ಪರೀಕ್ಷೆ ಮಾಡುವಂಥ ಟಾಸ್ಕ್ ಇದು.
ಹೌದು.
ಆ್ಯಂಡ್ ಇದು ಬಿಗ್ ಬಾಸ್ ಅವ್ರು ಕೊಟ್ಟಿರೋದು ಯಾರಿಗಪ್ಪ ತಾಳ್ಮೆ ಪರೀಕ್ಷೆ ಮಾಡೋದಕ್ಕೆ ಅಂದರೆ ಆಪೋಸಿಟ್ ತಂಡದಲ್ಲಂತ ನಮ್ಮ ಅವರ ಕಂಟೆಸ್ಟೆಂಟ್ಗಳು ಆ್ಯಕ್ಚುಲಿ.
ಹ್ಞೂ
ಸೊ ಇವಾಗ ಫಸ್ಟ್ ಬರೋದು ರಕ್ಷಿತಾ ವರ್ಸಸ್ ಅಭಿಷೇಕ್ ಆಗಿರುತ್ತೆ.
ಎಸ್.
ಆ್ಯಂಡ್ ಇಲ್ಲಿ ಅಭಿಷೇಕ್ ಅವರು ಹೋಗಿ ಗಂಟೆ ಹೊಡಿತಾ ಇದ್ದಾರೆ. ಒಂದು big updates guys, actually Abhishek ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ, ಕಾದ್ ನೋಡೋಣ.
ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ರಕ್ಷಿತ್ ಅವರು ಹೋದ್ರೆ ತೊಂಬತ್ತು ತೊಂಬತ್ತೊಂದು ತೊಂಬತ್ತೆರಡು ಅಂತ ಏನೋ ಅಂದರೆ ಮೇ ಬಿ ಟಾಂಗ್ ಕೊಟ್ಟು ಅವ್ರನ್ನ ಇರಿಟೇಟ್ ಮಾಡಬೇಕು. ಸೊ ಮೇ ಬಿ ಆ ಒಂದು ಟೈಮ್ ಟೈಮಿಂಗ್ ಅಷ್ಟರಲ್ಲಿ ಕಂಟ್ರೋಲ್ ಹನ್ನೆರಡು ನಿಮಿಷ ಅಂತ ಏನೋ ಹೇಳ್ತಾರೆ.
ಟ್ವೆಲ್ವ್ ಮಿನಿಟ್ಸ್ ಹೌದು.
ಸೊ ಅಷ್ಟು ತನಕ ತಡ್ಕೊಂಡು ಕೂತಿರ್ಬೇಕು. ಅಲ್ಲಿ ತಡ್ಕೊಂಡು ಕೂತಿದ್ರೆ ಸೊ ನೆಕ್ಸ್ಟ್ ಹೋಗ್ಬಿಟ್ಟು ಅವ್ರು ಹೇಳಿದ ಮಾತೆಲ್ಲ ಸಹಿಸ್ಕೊಂಡು ಹೋಗಿ ಆಮೇಲೆ ಗಂಟೆ ಹೊಡೆದ್ರೆ ಮೇ ಬಿ ಅವ್ರು ಕ್ಯಾಪ್ಟನ್ ಆಗ್ತಾರೆ ಅಂತ ಅನಿಸುತ್ತೆ.
ಆ್ಯಂಡ್ ಗೈಸ್, ಇನ್ನೊಂದು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಅಂದರೆ ಅಶ್ವಿನಿ ಮ್ಯಾಮ್ ವರ್ಸಸ್ ಗಿಲ್ಲಿ ಅವರು ಅಂತ ತೋರಿಸ್ತಾ ಇದ್ದಾರೆ.
ಹೌದು,
ಸೊ ಆ್ಯಕ್ಚುಲಿ ಇಲ್ಲಿ ಗಿಲ್ಲಿ ಅವರು ಮಾತ್ರ ಖಡಕ್ ಒಳ್ಳೊಳ್ಳೆ ಕಮೆಂಟ್ಗಳು ಪಾಸ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದೆಲ್ಲೋ ಒಂದ್ ಕಡೆ ಪರ್ಸ್ನಲ್ ಆಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ಜಾಸ್ತಿ ಇದೆ.
ಯಾಕೆ ಅಂತಂದ್ರೆ ಇಲ್ಲಿ ಪರ್ಸ್ನಲ್ ಟಾರ್ ಅವರು ಪರ್ಸ್ನಲ್ ಆಗಿ ಏನ ಅಂದ್ರೆ ರೆಸ್ಪೆಕ್ಟ್ ಬೇಕು ಅಂತ ಅಶ್ವಿನಿ ಮ್ಯಾಮ್ ಅವ್ರು ಕೇಳ್ಕೊಂಡಿರ್ತಾರೆ.
ಎ ಅಶ್ವಿನಿ ಅಂದ್ರೂ ಆಗುತ್ತೆ, ಎ ಅಶ್ವಿನಿ ಮೇಡಮ್ ಅಂತನೂ ಆಗುತ್ತೆ. ಅಂದರೆ ನಿಮ್ಮ ಇನಿಷಿಯಲ್ ಎ ಇತ್ತು, ನಿಮ್ಮ ಇನಿಷಿಯಲ್ ಎ ಇತ್ತು ಅಂತಂದರೆ ಎ ಅಶ್ವಿನಿ ಮೇಡಮ್ ಅಂತ ಸೇರಿಸ್ಕೊಂತೀನಿ, ಅದ್ರಲ್ಲಿ ಏನು ತಪ್ಪಿದೆ ಅಂತ.
ಅಂದ್ರೆ ಮರ್ಯಾದೆ ನಾನು ಕೊಡ್ತೀನಿ ನಿಮ್ದು,
ಆದರೆ ಟಾಂಗ್ ಕೊಡೋ ರೀತಿಲೇ ಹೇಳ್ತಾ ಇದ್ದಾರೆ ಇಲ್ಲಿ.
ಅದರಲ್ಲಿ ಹಿಂದೆಗಡೆ ಧ್ರುವಂತವ್ರ ಮಗ ನೋಡಿದ್ರೆ ಗೈಸ್ ಬಿದ್ದು ಬಿದ್ದು ನಗ್ತಾ ಇದ್ದಾರೆ.
ಬಿದ್ದು ಬಿದ್ದು ನಗ್ತಾ ಇದ್ದಾರೆ.
ಆ್ಯಂಡ್ ಧ್ರುವಂತವ್ರು ಯಾಕೋ ಈ ವೀಕಲ್ಲಿ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ. ಈ ವೀಕ್ ಅಂತ ಹೇಳೋಕ್ಕಾಗಲ್ಲ, ಟೂ ಡೇಸ್ ಬ್ಯಾಕ್ ಮಂಡೇಯಲ್ಲಿ ಅಶ್ವಿನಿ ಮ್ಯಾಮ್ ಜೊತೆ ಸೇರ್ಕೊಂಡಂತ ಧ್ರುವಂತ್ ಅವರು ಇಮಿಡಿಯೇಟ್ ಪಾರ್ಟಿ ಚೇಂಜ್ ಮಾಡಿಬಿಟ್ಟು ಗಿಲ್ಲಿ ಅವ್ರ ತಂಡಕ್ಕೆ ಸೇರ್ಕೊಂಡಿರೋ ಥರನೇ ಇದೆ ಕಾಣಿಸ್ತಾ ಇದೆ.
ಹ್ಞೂ ಹೌದು.
ಆ್ಯಂಡ್ ಗೈಸ್, ಒಂದು ಅಬ್ಸರ್ವ್ ಮಾಡಬೇಕಾಗಿರೋದೇನಂತಂದ್ರೆ may be Bigg Boss task ಏನು ಅಂತ ಕಂಪ್ಲೀಟ್ ಆಗಿ ಈ ಪ್ರೋಮೋದಲ್ಲಿ ಹೇಳಿಲ್ಲ. ಅದೇನು ಅಂತ ಗೊತ್ತಾಗಬೇಕು ಅಂತಂದ್ರೆ ಕಂಪ್ಲೀಟ್ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. but
Yes, and actually Ashwini ma'am ಇನ್ನೊಂದು ಹೇಳ್ತಾರೆ ಇಲ್ಲಿ, ಸೊ ನಿನ್ನಂಥವ್ರು ಎಷ್ಟು ಜನ ನಾನು ನೋಡಿಲ್ಲ, ಸೊ ನನ್ನನ್ನು ಎದುರ್ಸಕ್ಕೆ ಬರ್ಬೇಡ ಅಂತ ಹೇಳ್ತಾರೆ. ನಿನ್ನ ನನ್ನಂಥವ್ರು ನೋಡಿಲ್ಲ ನೀನು.
ನನ್ನಂತವ್ರು ನೋಡಿದ್ಯಾ, ನನ್ನ ನೋಡಿಲ್ಲ ಅಂತ ಹೇಳ್ತಾ ಇದಾರೆ.
ಹಾಂ,
ನನ್ನಂತವ್ರನ್ನ ನೋಡಿದ್ಯಾ, ನನ್ನ ನೋಡಿಲ್ಲ ನೀವು ಮೇಡಮ್ ಅಂತ ಅಂತಾರೆ.
ಎಸ್,
ಗೈಸ್, ಗಿಲ್ಲಿನ ಮಾತ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಮಾತಲ್ಲಿ ಗೆಲ್ಲಕ್ಕಾಗಲ್ಲ. ಆ್ಯಂಡ್ ಆ ಮನುಷ್ಯ ಏನಂತಂದ್ರೆ ಬೇಗ ಟ್ರಿಗರ್ ಆಗಲ್ಲ, ಅದರಿಂದನೇ ಅವ್ರಿಗೆ ಒಂದು ಪಾಸಿಟಿವ್ ಸೈಡ್ ಒಂದು ಕೂತ್ಕೊಳ್ಳುತ್ತೆ.
ಹ್ಞೂ
ಮೇ ಬಿ ಅವರು ಆಚೆಗಡೆ ತಾಳ್ಮೆಯಿಂದ ಸ್ವಲ್ಪ ಇನ್ನೊಂದು ಯೋಚನೆ ಮಾಡಬೇಕಾಗಿದೆ ಅಂದರೆ ಮೇ ಬಿ ನಾನು ಏನಾದರೂ ಈ ಥರ ಮಾತಾಡೋದ್ರಿಂದ ಬ್ಯಾಡ್ ನೇಮ್ ಕೂಡ ಬರ್ಬೋದೇನೋ ಅಂತ ಅವ್ರು ಅನ್ಕೊಳ್ಬೇಕು, ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಥಿಂಕ್ ಮಾಡಬೇಕು.
ಹೌದು. ಸ್ವಲ್ಪ ಬ್ಯಾಡ್ ಒಂದು ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡಬೇಕು.
ಬಟ್ ಎನಿವೇಸ್ ಗೈಸ್, ಆ್ಯಕ್ಚುಲಿ ಏನು ಅನ್ಸುತ್ತೆ ಈ ಒಂದು ಬ್ಯಾಂಟರು ಅಶ್ವಿನಿ ಮ್ಯಾಮ್ ವರ್ಸಸ್ ಗಿಲ್ಲಿ ಅವ್ರದ್ದು, ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಸ್,
ಆ್ಯಂಡ್ ನಿನ್ನೆ ಎಪಿಸೋಡ್ ಕಡೆ ನೋಡೋ ಹಾಗಿದ್ರೆ ಯಾರು ತಪ್ಪಿದ್ದು ಗೈಸ್? ಅಶ್ವಿನಿ ಅವ್ರು ತಪ್ಪಿತಾ, ಇಲ್ಲ ಅಂತಂದ್ರೆ ಲೈಕ್ ರಘು ಅವ್ರದ್ದು ತಪ್ಪಿತ್ತ ನೀವು ಕಮೆಂಟ್ ಮಾಡಿ.
ಎಸ್,
ಏನಂತ ಹೇಳ್ತೀನಿ, ಯಾಕೆ ಏನಂದ್ರೆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸೊ ರಘು ಅವ್ರು ಆಕ್ಚುಲಿ ಮನೆ ಕೆಲಸ ಮಾಡ್ತಾರಲ್ಲ, ಮನೆ ಕೆಲಸ ಮಾಡ್ಲಿಕ್ಕೆ ಗಿಲ್ಲಿ ಅವ್ರನ್ನ ಇಟ್ಕೊಂಡು ಮನೆ ಕೆಲಸ ಮಾಡಿಸ್ತಾ ಇರ್ತಾರೆ,
ಈಗ ಆಲ್ರೆಡಿ ಅವ್ರ ಪಾಪ ಗಿಲ್ಲಿ ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಅವ್ರಿಗೆ.
ಸ್ವಸ್ಥ ಆಗಿರ್ತಾರೆ. ಹೌದು
ಸೊ ಇಲ್ಲಿ ಗಿಲ್ಲಿ ಅವ್ರಿಗೂ ಹೇಳ್ತಾ ಇರ್ತಾರೆ, ಅವರು ಅದು ಕೂಡ ಹೇಳ್ತಾರೆ, ನಿನಗೆ ಅಶ್ವಿನಿ ಮ್ಯಾಮ್ ಅವ್ರಿಗೆ ನನಗೆ ಕೆಲಸ ಹೇಳಿ ಹೇಳಿ ಸಾಕಾಗೋಯ್ತು ಕಣಪ್ಪ, ನೀವು ಇಬ್ಬರೂ ಮಾಡಲ್ಲ, ಇಬ್ಬರೂ ಒಂದೇ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಜಾನ್ವಿ ಅವರು ಹೋಗ್ತಾ ಇರ್ತಾರೆ. ಜಾನ್ವಿ ಅವ್ರಿಗೆ ಹೇಳ್ತಾರೆ, ಜಾನ್ವಿ ಅವರು ಅಲ್ಲಿ ಗಿಲ್ಲಿ ಅಶ್ವಿನಿ ಮ್ಯಾಮ್ ಅವ್ರು ಇದ್ದರೆ ಸೊ ಕೆಲಸ ಮಾಡಕ್ಕೆ ಕರೀರಿ ಅಂತ ಹೇಳ್ತಾರೆ. ನೀವು ಬಂದು ಹೇಳ್ಬಿಡಿ ಸರ್ ಅಂತ ಹೇಳ್ತಾರೆ. ಅವಾಗ ಗಿಲ್ಲಿನೂ ಕೂಡ ಹೇಳ್ತಾರೆ, ಹೋಗಿ ಹೇಳ್ಬಿಡಿ ಅಂತ ಹೇಳಿದಾಗ ಓಕೆ ನಾನೇ ಹೇಳ್ತೀನಿ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಕಾಯ್ದಿದ್ದಾರೆ. ಸೊ ಮೇ ಬಿ ಅವ್ರು ಅಶ್ವಿನಿ ಜಾನ್ವಿ ಅವ್ರು ಹೋಗಿ ಅಶ್ವಿನಿ ಅವ್ರಿಗೆ ಹೇಳಿದ್ದಾರೆ ಅಂತ ಅನ್ಕೊಂತೀನಿ.
ಹೌದು,
ಅವ್ರು ಅದು ಆವಾಗಲೂ ಕೂಡ ಬಂದಿಲ್ಲ. ಹತ್ತು ನಿಮಿಷ ಆದಮೇಲೆ ಇಲ್ಲಿ ಇವರು ಯಾರು ನಮ್ಮ ಮ್ಯೂಟೆಂಟ್ ರಘು ಅವರು ಆಚೆ ಬರ್ತಾರೆ. ಅಶ್ವಿನಿ ಮ್ಯಾಮ್ ಎಲ್ಲಿ ಅಂತ ಈ ಕಡೆ ಧನುಷ್ ಅವರು ಅಭಿ ಅವರು ಕೂತಿರ್ತಾರೆ, ಆ ಕಡೆ ಇದ್ದಾರೆ ನೋಡಿ ಅಂತ ಹೇಳ್ತಾರೆ. ಶಿವರಾಜ್ ಅವರು ಆ ಕಡೆ ಎಲ್ಲ ಕೂತಿರ್ತಾರೆ ಅಂತ ಅನ್ಕೊಂತೀನಿ. ಇವ್ರು ಮೂರು ಜನ ಇಲ್ಲಿ ಸಾಕ್ಷಿಯಾಗಿದ್ರು. ಸೊ ಈ ಒಂದು ಕಾನ್ವರ್ಸೇಷನ್ಗೆ ಫಸ್ಟ್ ಬರ್ತಾರೆ ರಘು ಅವರು. So Ashwini ma'am Ashwini ma'am ಅಂತ ಕರೀತಾರೆ ಇಲ್ಲಿ. ಆ ಏನು ಹೇಳಿ ಅಂತ ಅಂದಾಗ ಮನೆ ಕೆಲಸ ಅದೇ ಪೌಡರ್ ರೂಮ್ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. ಒಂದು ಹತ್ತು ನಿಮಿಷ ಬ್ಯಾಕ್ ಪೇನ್ ಇದೆ, ಸೊ ಬರೋಕ್ಕಾಗಲ್ಲ ಇವಾಗ, ಆಮೇಲೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಮ್ಯಾಮ್
ಹತ್ತು ನಿಮಿಷಕ್ಕೆ ಬ್ಯಾಕ್ ಪೇನ್ ಹೋಗ್ಬಿಡುತ್ತಾ ನಿಮ್ಗೆ ಅಂತ ಅಂತಾರೆ.
ಎಸ್,
ಆದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ ಅಂತ ಒಂಥರ ರಗಡಾಗಿ ಮಾತಾಡಕ್ ಹೋಗ್ಬಿಡ್ತಾರೆ.
ಅಂದರೆ ಅವ್ರ ಮಾತಿನ ಶೈಲಿ ಸ್ವಲ್ಪ ಚೇಂಜಸ್ ಕಾಣುತ್ತಲ್ಲಿ ಆ್ಯಕ್ಚುಲಿ, ಸ್ವಲ್ಪ ಟಾಂಗ್ ಕೊಡೋ ಥರನೇ ಅನ್ಸು, ಯಾಕಂದ್ರೆ ಅನಿಸ್ತು.
ಚೇಂಜಸ್ ಕಾಣಿಸ್ತು
ಯಾಕಂದ್ರೆ ನಾರ್ಮಲ್ ಆಗಿ ಅಶ್ವಿನಿ ಮ್ಯಾಮ್ ಅವ್ರು ಇದ್ದಿದ್ದು ಒಂದು ಆ ವೇ ಬರಲಿಲ್ಲ ಅಲ್ಲಿ. ಸೊ ಅಲ್ಲಿ ಸ್ವಲ್ಪ ಎಲ್ಲೋ ರಘು ಅವ್ರಿಗೆ ಅದೇ ಟಾಂಗ್ ಕೊಟ್ಟಂಗೆ ಆಯಿತು ಅಂತಂದ್ರೆ ಎಷ್ಟು ಸತಿ ಹೇಳೋದು ಬನ್ರಿ ಅಂತ ಏನೋ ಅಲ್ಲ ಬನ್ನಿ ಅಂತನೋ ಏನೋ ಹೇಳ್ತಾರಲ್ಲಿ. ಆವಾಗ ಅಲ್ಲಿಂದ ಟ್ರಿಗರ್ ಪಾಯಿಂಟ್ ಜಾಸ್ತಿ ಆಗಿ ಸೊ ರೈಸ್ ಆಗಕ್ಕೆ ಹೋಗ್ತಾ ಅಲ್ಲಿ.
ಇಲ್ಲ. ಆಕ್ಚುಲಿ ಇಲ್ಲಿ first may be trigger point ಅವ್ರ ಅಶ್ವಿನಿ ಮೇಡಮ್ ಮೇಡಮ್ ಅವ್ರಿಗೆ ಏನಂತಂದ್ರೆ ಪಾಪ ಮೇ ಬಿ ಬ್ಯಾಕ್ ಪೇನ್ ಇತ್ತೇನೋ, ಮೇ ಬಿ ಹೆಣ್ಮಕ್ಳ ಪರವಾಗಿ ನಾವು ನಿಂತ್ಕೊಳ್ಬೇಕಾಗುತ್ತೆ, ಕೆಲವೊಂದಷ್ಟು ಅವ್ರಿಗೂ ಇರುತ್ತೆ ಇರ್ಬೋದಾಗಿತ್ತು.
ಹಾಂ, ಇರ್ಬೋದೇನೋ.
ಅವ್ರು ಏನ್ ಮಾಡ್ತಾರೆ ಅಂದ್ರೆ ಹೇಳೋವೇ ಒಂದ್ ಸ್ವಲ್ಪ ಕರೆಕ್ಟಾಗಿ ಇದ್ಬಿಟ್ಟಿದ್ರೆ ಮೇ ಬಿ ರಘು ಅವ್ರು ಕೋಪ ಮಾಡ್ಕೊಳ್ತಿದ್ವೇನೋ.
ಹ್ಞೂ, ಹೌದು,
ಬಟ್ ಇಲ್ಲಿ ರಘು ಅವ್ರದ್ದು ಫಸ್ಟ್ ತಪ್ಪಿತ್ತು. ಯಾಕಂತಂದ್ರೆ ಅವರು ಹೋಗೋ ಹೋಗಿ ಅಂತ ಹೋಗೋ ಅಂತ ಅನ್ನೋ ಹತ್ರ ಮಾತಾಡ್ತಾರೆ, ಹೋಗು ಅಂತಂತಾರೆ, ನೀನ್ ಹೋಗು ಅಂತಂತಾರೆ.
ಹೋಗು ಹೋಗು ಅಂತಾರೆ.
ಸೊ ಅಲ್ಲಿಗೆ ನೆಕ್ಸ್ಟ್ ನೀನ್ ಯಾರೋ ನನಗೆ ಹೋಗು ಅನ್ನೋದಕ್ಕೆ, ಏಯ್ ನೀನ್ ಏನ್ ಮಾಡಿದ್ಯಾ, ಏನ್ ದಬಾಕಿದ್ಯಾ ಈ ಮನೇಲಿ, ನಾನ್ ನೋಡಿದೀನಿ ನೀನ್ ದಬಾಕಿರೋದು, ಹೋಗೋ ಹದಿನೆಂಟು ವಾರದಿಂದ ನಾ ಅಲ್ಲ ಏಳು ವಾರದಿಂದ ನಾನು ನೋಡಿದ್ದೀನಿ ಅಂತ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ,
ಏ ನೀನು ಆಗ ನೀನು ಹೋಗು ಬೇಕಾದ್ರೆ ನಾನು ನೋಡಿದ್ದೀನಿ ನೀನೇನ್ ದಬಾಕಿದ್ಯಾ ಅಂತ ರಘು ಅವರು ಕೂಡ ಹೇಳ್ತಾರೆ.
ಹೌದು,
ಅಲ್ಲಿ ಟ್ರಿಗರ್ ಪಾಯಿಂಟ್ ಸ್ಟಾರ್ಟ್ ಆಗ್ಬಿಡುತ್ತೆ, ಅಶ್ವಿನಿ ಮ್ಯಾಮ್ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಏನ್ ದಬಾಕಿದೆ, ಏ ಹಂಗೆ ಹಿಂಗೆ ನೀನೇನು ಮಾಡಿಲ್ಲ
ನಾನು ದಬಾಕಿರೋದಕ್ಕೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು, ಎರಡು ಸತಿ ಕ್ಯಾಪ್ಟನ್ ಆಗಿರೋದು.
ಅಂತ ಅಲ್ಲಲ್ಲ ಅವ್ರಾಗಿ ಅವ್ರು ಅದನ್ನು ಹೇಳ್ತಾರೆ. ಬಟ್ ಇಲ್ಲಿ ಅಶ್ವಿನಿ ಅವ್ರು ಏನಂತ ಹೇಳ್ತಾರೆ ಅಂದ್ರೆ ನಾನೇನು ದಬಾಕೊಳ್ದೆ ಇಲ್ಲಿದ್ದೀನ, ನಾನು ಇಲ್ಲಿ ದಬಾಕೊಂಡಿದ್ದು ಬಿಗ್ ಬಾಸ್, ನಾನು ಮನೆ ನಾನು ಇರಲ್ಲ ಬಿಗ್ ಬಾಸ್, ನಾನು ಹೋಗ್ಬಿಡ್ತೀನಿ ಬಿಗ್ ಬಾಸ್, ಬಾಗ್ಲು ತೆಗೀರಿ ಬಿಗ್ ಬಾಸ್, ನಾನು ಏನು ದಬಾಕೊಳ್ದೆ ಇಲ್ವಾ
ಹ್ಞೂ ಹ್ಞೂ, ಸ್ವಲ್ಪ ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ನಮ್ಗೆ ಅನ್ಸುತ್ತೆ. ಯಾಕಂತಂದರೆ ಸೊ ಮಾತಿನ ಕಾನ್ವರ್ಸೇಷನ್ ಇದ್ರು ಮಾತಲ್ಲಿ ಇರಬೇಕಿತ್ತು, ನಾನು ಮನೆಗೆ ಹೋಗ್ತೀನಿ ಸೊ ಹತ್ಕೊಂಡು ಅದೆಲ್ಲ ಜಾಸ್ತಿ ಆಗ್ತಾ ಬರ್ತಾಯಿತ್ತು. ಅಂಡ್ ತುಂಬ ಓವರಾಗಿ ಡ್ರ್ಯಾಗ್ ಮಾಡ್ಬಿಟ್ರು ಅಲ್ಲಿಂದ ಆಚೆಗೆ
ಅಲ್ಲಿ ಆ್ಯಕ್ಚುಲಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅಶ್ವಿನಿ ಅವ್ರಿಗೆ ಜಾಸ್ತಿ ಇನ್ನೂ ಅಳೋದಕ್ಕೆ ರೀಸನ್ ಏನಿತ್ತು ಅಂದರೆ ತುಂಬ ಟ್ರಾ ಒಂದು ಗಿಲ್ಲಿ ಅವರ ಗಿಲ್ಲಿದಲ್ಲ ಆ ಗ್ಯಾಪಲ್ಲಿ ಜಾನ್ವಿ ಅವರು ಮತ್ತು ಮಾಳು ಅವರು ಆಮೇಲೆ ಸೂರಜ್ ಅವರು ಸಪೋರ್ಟಿಗೆ ಬಂದು ನಿಂತ್ಕೊಂಡ್ಬಿಡ್ತಾರೆ.
ನೆನ್ನೆ ಗಿಲ್ಲಿ. ಹ್ಞೂ,
ಆ್ಯಕ್ಚುಲಿ ಅಲ್ಲಿ ಅಲ್ಲಿ ಏನಾಗುತ್ತೆ, ನಾನು ಇಲ್ಲ ನಾನು ಹೊಂಟೋಗ್ಬಿಡ್ತೀನಿ ಆಚೆಗಡೆ ಅಂತ ಇವು ಗಿಲ್ಲಿ ಅವ್ರು ಹೇಳ್ತಾರೆ, ಅಣ್ಣ ಕಳಿಸೋಣ ಬಿಗ್ ಬಾಸ್ ಬಾಗ್ಲು ತೆಗೆದ್ರೆ ನಾನೇ ತಳ್ಬಿಡ್ತಿದ್ದೆ ಆಚೆಗಡಿಕೆ ಅಂತ ಹೇಳ್ತಾರೆ.
ಹಾಂ ಹೌದು, ಆಮೇಲೆ ಆಮೇಲೆ ಹೇಳೋದು ಅದನ್ನು.
ಅದು ಆಮೇಲೆ ಹೇಳ್ತಾರೆ ಕಾಮಿಡಿಯಾಗಿ, ಬಟ್ ಇಲ್ಲಿ ಸೇರಿಸ್ಕೊಳ್ಳಿ ಹೇಳ್ತಾರೆ ಅದು. But end of the day guys ಏನು ಗೊತ್ತಾ, ಆ್ಯಕ್ಚುಲಿ ಈ ಒಂದು ಸಣ್ಣ ಪುಟ್ಟ ಮ್ಯಾಟ್ರಿಗೂ ಮ್ಯಾಮ್ ಅವ್ರು ಏನು ಗೊತ್ತಾ, ಈಗ ಅವ್ರು ಏನಂತ ಹೇಳ್ತಾರೆ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ರೆಸ್ಪೆಕ್ಟ್ ಸಿಗಬೇಕು ಅಂತಂತಾರೆ.
ಹೌದು, ಹಾಂ,
ಮ್ಯಾಮ್ ನಾನು ಒಂದೇ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಸಿಗ್ಬೇಕು, I agree with you, but ಗಂಡು ಮಕ್ಳಿಗೆ ರೆಸ್ಪೆಕ್ಟ್ ಇಲ್ವಾ ಮ್ಯಾಮ್? ಗಂಡು ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬಾರ್ದಾಗಾದ್ರೆ ಆ್ಯಕ್ಚುಲಿ ನೀವು ಮನೆ ಒಳಗಡೆ ರಘು ಅವರು ಕುತ್ಕೊಂತಾರೆ, ಒಂದಷ್ಟು ಸೆಂಟ್ರಲ್ ಸೆಂಟ್ರಲ್ ಜಗಳ ಆಗಿ ಒಳಗಡೆ ಹೋಗಿ ಕುತ್ಕೊಂಡಿರ್ತಾರೆ. ಕುತ್ಕೊಂಡಿರ್ಬೇಕಾರೆ ಅವರು ಅಶ್ವಿನಿ ಮ್ಯಾಮ್ ಅವರು ಅಲ್ಲೂ ಕಿರ್ಚಾಡ್ತಾ ಇರ್ತಾರೆ.
ಅಲ್ಲಿ ಇನ್ನೊಂದು ಆಕ್ಚುಲಿ ಬಿಗ್ ಬಾಸ್ ಅವ್ರಿಗೆ ಹೇಳ್ತಾರೆ, ಬಿಗ್ ಬಾಸ್ ನಮಗೆ ಕಳಿಸ್ಬಿಡಿ, ನನಗೆ ಇಲ್ಲಿ ರೆಸ್ಪೆಕ್ಟ್ ಇಲ್ದಿರೋ ಜಾಗದಲ್ಲಿ ನಾನು ಇರಲ್ಲ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡ್ತಿರೋ ಥರ ಕಾಣಿಸ್ತಿಲ್ಲ, ಕ್ಯಾಮ್ರಾಗೆ ಹೇಳ್ಕೊಂತಾ ಇರ್ತಾರೆ. ಬಟ್ ಅದು ರಿಕ್ವೆಸ್ಟ್, ಸಾರಿ ರಿಕ್ವೆಸ್ಟ್ ಥರ ಕಾಣಿಸ್ತಿಲ್ಲ, ಆರ್ಡರ್ ಮಾಡೋ ಥರನೇ ಕೇಳಿಸ್ತಿತ್ತಲ್ಲಿ ನಮಗೆ.
ಹಾ ಅದು ರಿಕ್ವೆಸ್ಟ್ ಮಾಡ್ಬೇಕು, ಕಲಿಬೇಕು.
ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ಗೂ ಕೂಡ ಇವ್ರು ಆರ್ಡರ್ ಮಾಡೋ ಥರ ಅನಿಸ್ತಾ ಇತ್ತು.
ಅಲ್ಲಿ ಇನ್ನು ಹೇಳ್ತೀನಿ ಗೈಸ್, ಒಳಗಡೆ ಕುತ್ಕೊಂಡಿರ್ಬೇಕಾದ್ರೆ ಇವ್ರು ಕಿರ್ಚಾಡ್ತಾ ಇರ್ತಾರೆ ಗೊತ್ತಾ. ಸೊ ಆ ಟೈಮಲ್ಲೂ ಕೂಡ ರಘು ಅವರು
ಹಾಂ, ಇವ್ನು ಯಾವನು ನಂಗೆ ಹೇಳೋಕ್ಕೆ, ಇವ್ನು ಯಾವನು ಎಷ್ಟು ಸಲ ಮತ್ತು ಅವ್ರು ಇವ್ರು ಒಂದು ಸತಿ ಅಂತಂದರೆ ಇವ್ರು ನೂರು ಸತಿ ಇವ್ನು ಯಾವನೋ ಅವ್ನು ಯಾವನೋ ಅಂತ ಮೂರು ಸತಿ ಒಂದು ಮೂರ್ನಾಲ್ಕು ಸತಿ ಒಂದು ನೂರು ಸತಿ ಬಂತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಗೈಸ್, ಸೊ ಇಲ್ಲಿ ಸಮಾಧಾನ ಮಾಡ್ತಾ ಇರ್ತಾರೆ, ಏನು ಅವ್ರು ಹಂಗೆ ಮಾತಾಡ್ತಾರೆ ಅಂತ ಕೂತ್ಕೊಂಡು ರಘುವ್ರು ಸಮಾಧಾನ ಆಗಿದ್ದಾರೆ. ಬಟ್ ಸ್ಟಿಲ್ ಹಂಗೂ ಕೂಡ ಜಗಳ ಆಡ್ಕೊಂಡು ಗೇಟ್ನ ಅಂದರೆ ಲೈಕ್ ಗ್ಲಾಸ್ನ ತಗೊಂಡು ಬಂದಮೇಲೆ ಅಲ್ಲೂ ಕೂಡ ಅಶ್ವಿನಿ ಅವರೇ ಅಂತಂತಾರೆ. ಅಶ್ವಿನಿ ಅವರೇ ಅಂತ ಈಗ ಎಲ್ಲೋಗಿತ್ತು ನಿಮ್ಗೆ ಯಾವಾಗಲೇ ಹೇಳೋಕ್ಕೆ ಆಯಿತು ಹೆಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊಂಬಂದ್ರು. ಬಟ್ ಅದಾದಮೇಲೆ ರಘು ರೈಸ್ ಆಗ್ಬಿಟ್ರು ಮತ್ತೆ.
ಹಾ
ಸೊ ಏನ್ರಿ ನೀವು ರೆಸ್ಪೆಕ್ಟ್ ಕೊಡಿದ್ರೆ ಮತ್ತೆ ಹಂಗೆ ಮಾತಾಡ್ತೀರಾ, ಹೋಗು ಏ ಹೋಗಲೇ ಹೋಗಲೇ ಈ ಮಾತುಗಳೆಲ್ಲ ಬರ್ತಾವೆ ಮತ್ತೆ. ಸೊ ಅವಾಗ ಮೆಮ್ ಅಶ್ವಿನಿ ಮೆಂಬರ್ ಸ್ವಲ್ಪ ಅಲ್ಲೂ ಕೂಡ ಸೈಲೆಂಟ್ ಆಗ್ಬಿಟ್ಟಿದ್ರೆ ಮೇ ಬಿ ಅವ್ರು ರೆಸ್ಪೆಕ್ಟ್ ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ರಲ್ಲ, ಅವಾಗ್ಲಾರು ಕೊಡ್ಬೋದಿತ್ತಲ್ಲ.
ಇಲ್ಲಿ ಗೈಸ್ ಆಕ್ಚುಲಿ ಇದು ಏನ್ ಗೊತ್ತಾ, ನಾವು ತುಂಬಾ ಸತಿ ನಿಮ್ಗೆ ಅನ್ಸ್ಬೋದು ಅಶ್ವಿನಿ ವಿರುದ್ಧ ಅವ್ರು ಮಾತಾಡ್ತಾ ಇದ್ದೀವಿ ಏನಂತ, ಬಟ್ ಇಲ್ಲಿ ತಪ್ಪು ಸರಿ ಅನ್ನೋದು ಎರಡೂ ಕಡೆ ಆಗಿರುತ್ತೆ.
ಹ್ಞೂ ಇಲ್ಲ, ತಕಡಿಲಿ ತೂಕ ಮಾಡಿದಾಗ ಗೈ ಸೊ ಜಾಸ್ತಿ ವೇಟೇಜ್ ಅವ್ರದ್ದೇ ಅಶ್ವಿನಿ ಮ್ಯಾಮ್ ಅವ್ರದ್ದೇ ಬರುತ್ತೆ ಇಲ್ಲಿ.
ತಕಡಿ ತೂಕ ಮಾಡ್ತಾರೆ ಅವಾಗ ಗಿಲ್
ಸೊ ಹಂಗೆ ನೋಡೋಕೆ ಹೋದಾಗ ಸೊ ಅಶ್ವಿನಿ ಮ್ಯಾಮ್ ಲೈಕ್ ಪರ ನಿಂತ್ಕೊಳಕ್ಕಾಗಲ್ಲ ಇಲ್ಲಿ. ಸೊ ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಸೊ ಗೈಸ್ ಆಕ್ಚುಲಿ ಇಲ್ಲಿ ಏನಂತಂದ್ರೆ maybe end of the day ಏನಾಗುತ್ತೆ ಅಂತಂದ್ರೆ ಜಗಳ ಎಲ್ಲರೂ ಎಲ್ಲರ ಮನೆ ಎಲ್ಲರ ಮನೇಲೂ ಜಗಳಗಳಾಗುತ್ತೆ, ನಾನು ಇಲ್ಲ ಅಂತ ಹೇಳ್ತಲ್ಲ.
ಹೌದು,
ಜಗಳ ಆದ್ಮೇಲೆ ಆಪೋಸಿಟ್ ವ್ಯಕ್ತಿಗಳು, ಈಗ ನಾನು ಆ ಒಂದು ಲೆವೆಲ್ಗೆ ಇಳಿದು ಮಾತಾಡ್ತೀನಿ ಅಂತಂದ್ರೆ ನೀನ್ ಯಾಕೆ ಆ ಲೆವೆಲ್ಗೆ ಇಳಿಯಕ್ಕೆ ಹೋಗ್ತಿದ್ಯಾ, ನಿನ್ನ ವ್ಯಕ್ತಿತ್ವ ಏನು, ಆ ಒಂದು ಕಾವ್ಯ point of point of view correct ಆಗಿತ್ತು.
ಕಾವ್ಯ ಅವ್ರು ಕರೆಕ್ಟಾಗಿ ಹೇಳ್ತಾರೆ,
ಬಟ್ ನನ್ ನನಗೂ ಪರ್ಸನಲ್ ಆಗಿ ನಾನು ಹೇಳೋದೇನಂತಂದ್ರೆ ಆಪೋಸಿಟ್ ವ್ಯಕ್ತಿಗಳು ನಿಮಗೆ ಬೈತಾರೆ, ಬೈಸ್ಕೊಳ್ಳಿ ನೀವು, ಬಟ್ ನೀವು ಅವ್ರಿಗೆ ತಿಳುವಳಿಕೆ ಹೇಳಬೇಕು.
ಹ್ಞೂ ಹೋಗಿ ಬನ್ನಿ ಅಂತಲೇ ಮಾತಾಡಿ,
ಹೋಗಿ ಬನ್ನಿ ಅಂತ ಮಾತಾಡಿ ಕೈಂಡ್ನೆಸ್ಸಲ್ಲಿ ಹೊಡೀರಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವ್ಯಕ್ತಿತ್ವ ಉಪರ ಮೇಲಾಗುತ್ತೆ.
ಯಾಕಂದ್ರೆ ಜನ ನೋಡ್ತಾ ಇರ್ತಾರೆ.
ಜೊತೆಗೆ ಜನನು ನೋಡ್ತಾ ಇರ್ತಾರೆ, ಜನಗಳು ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ಗೈಸ್ ಏನ್ ಅನ್ಸುತ್ತೆ ನಿಮಗೆ end of the day, like ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಲೈಕ್ ಅಶ್ವಿನಿ ಅವ್ರು ತಪ್ಪಿತ್ತ, ಲೈಕ್ ಇವ್ರದ್ದು ತಪ್ಪಿತ್ತ, ಲೈಕ್ ನೀವು ಹೇಳಿ. ಇನ್ನೊಂದು ಕಡೆ ಬರೋ ಹಾಗಿದ್ರೆ ಗೇಮಿಂಗ್ ಕಡೆ ಬರೋಣ. ಗಿಲ್ಲಿ ಅವ್ರ ವಿರುದ್ಧ ತುಂಬಾ ಜನ ಏನಂತಂದ್ರೆ ಲೈಕ್ ಗೇಮ್ ಆಡಲ್ಲ, ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ನು ಏನ್ ಮಾಡ್ತಾ ಇದ್ದಾನೆ ಮನೆಯಲ್ಲಿ, ಬರೀ ಒಂದು ಆಟ ಆಡ್ಕೊಂಡು ಆಮೇಲೆ ನೆಗೆಟಿವ್ ಅಲ್ಲಿ ಮಾತಾಡ್ಕೊಂಡು ಇರ್ತಾನೆ, ಬೇರೆಯವ್ರಿಗೆ ಕಾಲು ಎಳ್ಕೊಂಡು ಇರ್ತಾನೆ ಅಂತ ಒಂದು ಪಾಯಿಂಟ್ ಆಫ್ ವ್ಯೂ ಬರ್ತಾ ಇತ್ತು.
ಗೆಲ್ಲಿ ಗೇಮ್ ಆಡಲ್ಲ. ಹ್ಞೂ ಅದೇ ಅಶ್ವಿನಿ ಮ್ಯಾಮ್ ಹೇಳ್ತಾರೆ ಇಲ್ಲಿ ಜಾನ್ವಿ ಅವ್ರ ಜೊತೆ ಕೂತ್ಕೊಂಡು ಹೇಳ್ತಾರೆ.
ಅಶ್ವಿನಿ ಮ್ಯಾಮ್ ಅವರೇ ಹೇಳ್ತಾರೆ, ಅಭಿಷೇಕ್ ಅವ್ರ ಬಗ್ಗೆ ಏನನ್ಸ ಅಭಿಷೇಕ್ ಅವ್ರು ಕೂಡ ಹೇಳ್ತಾರೆ.
ಹ್ಞೂ
ಸೊ ಇಷ್ಟು ಜನ ಒಂದು ಅದು ಆಕ್ಚುಲಿ ನಿನ್ನೆ ನಡೆದಿದ್ದ ಎಪಿಸೋಡಲ್ಲಿ ಅದು ಆಕ್ಚುಲಿ ಆಗತ್ತೆ ಜಗಳ ಎಲ್ಲ ಆದ್ಮೇಲೆ.
ಹೌದು, ಈ ಜಗಳ ಆದಮೇಲೆ.
ಬಟ್ ಈಗ ಏನಪ್ಪಾ ಅಂತಂದ್ರೆ ಗಿಲ್ಲಿ ಅದನ್ನ ರಾಂಗ್ ಪ್ರೂವ್ ಮಾಡಿದ್ರು. ನಾನು task ಆಡ್ತೀನಿ, ಪಜಲ್ ಬುಕ್ ಮಾಡ್ದೆ, ಅದು ಯಾರ ವಿರುದ್ಧ ಗೆದ್ದಿರೋದು, ಅಶ್ವಿನಿ ಅವ್ರ ವಿರುದ್ಧ ಗೆದ್ದಿರೋದು.
Yes, Ashwini ma'am
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಸೂಪರ್ ಆಕ್ಚುಲಿ ಚೆನ್ನಾಗಿ ಗೇಮ್ ಮಾಡಿದ್ರು ಗುರು.
super super ಸಕ ಸಖತ್ತಾಗಿ ಆಡಿದ್ರು.
ಅವ್ರಿಗೆ ತಾಳ್ಮೆಯಿಂದ ಯೋಚನೆ ಮಾಡಿ ಫಸ್ಟ್ ಆಕ್ಚುಲಿ ಡಿಸ್ಮೆಂಟಲ್ ಆಯಿತು ಪಜಲ್ ಗೇಮಿಂಗ್ ಅದು.
ಹ್ಞೂ
ಅದಾದ್ಮೇಲೆ ಕಂಪ್ಲೀಟಾಗಿ ಮತ್ತೆ ಕುತ್ಕೊಂಡು ಪಜಲ್ನ ನೀಟಾಗಿ ಹಾಕಿ ಮೂರನ್ನ ಹಾಕ್ತಾರೆ.
ಹೌದು,
ಒಂದು ರೌಂಡ್ ಆಕ್ಚುಲಿ ಮೂರನೇ ರೌಂಡಲ್ಲಿ ನೋಡಿ ಅರ್ಧಕ್ಕೆ ಬಂದ್ಬಿಟ್ಟಿರುತ್ತೆ. ಅವಾಗ ನಾನು ನನ್ನ ನನ್ನನ್ನು ತಡೆಯೋರು ಯಾರು ಅಂತ ಅಂತ ಇರ್ತಾರೆ, ಅವಾಗ ಬಿದೋಗ್ಬಿಡುತ್ತೆ.
ಏನೋ ಲೈಕ್ ಲಕ್ಕು ಆ್ಯಕ್ಚುಲಿ
ಗಿಲ್ಲಿ ಓವರ್ ಕಾನ್ಫಿಡೆನ್ಸ್ ಬೇಡ, ಕಾನ್ಫಿಡೆನ್ಸ್ ಇರಬೇಕು, ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಇನ್ನೊಂದ್ಸತಿ ಹಾಕ್ಬಿಟ್ಟು ನಕ್ಕೊಂಡು ಹೇಳ್ತಾರೆ.
ಇಲ್ಲಿ ಆ್ಯಕ್ಚುಲಿ. ಲಕ್ಕು ಕೂಡ ಫೇವರ್ ಆಗಿತ್ತು ನಿನ್ನೆ ಗಿಲ್ಲಿ ಅವ್ರಿಗೆ ಅಂತಾನೆ ಹೇಳ್ಬೋದು.
ಹೌದು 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 ಹೌದು
ಯಾಕಂತಂದ್ರೆ ಆ ಥರ ಪಜಲ್ ಆಗಿ, ಸೊ ಈಗ ನೋಡಿ ಕಬಡ್ಡಿ ಅಂತ ಟಾಸ್ಕ್ಗಳಾಗಲಿ ಇಲ್ಲಾಂದ್ರೆ ವೆಯ್ಟ್ ಎತ್ಕೊಂಡಿರೋಂಥ ಟಾಸ್ಕ್ಗಳಾದರೆ ಗಿಲ್ಲಿ ಕೈಲಿ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಸ್ಟ್ರೆಂತ್ ಇಲ್ಲ. ಸೊ ಇಲ್ಲಿ ಆ್ಯಕ್ಚುಲಿ ಬಿಗ್ ಬಾಸ್ ಅಂತ ಅಂದರೆ ಬರೀ ಈ ಥರ ತುಂಬ ಸ್ಟ್ರಾಂಗ್ ಇರೋ ಒಂದು ಗೇಮ್ಗಳನ್ನ ಕೊಡ್ತಾನೆ ಅಂತಲೂ ಹೇಳೋಕ್ಕಾಗಲ್ಲ. ವೀಕ್ ಆಗಿರೋದು ಈ ಥರ ಟೆಕ್ನಿಕಲ್ ಆಗಿ ಗೇಮ್ ಗೇಮ್ಗಳು ಕೊಡ್ತಾರೆ. ಸೊ ಇಂಥ ಇಂಥ ಕ್ಯಾಂಡಿಡೇಟ್ಗಳಿಗೆ ಈ ಥರ ಗೇಮ್ಗಳು ಕೊಡೋದು. ಇಲ್ಲಿ ಅಶ್ವಿನಿ ಮ್ಯಾಮ್ ಅವರು ಮತ್ತು ಆ್ಯಕ್ಚುಲಿ ಅಶ್ವಿನಿ ಮ್ಯಾಮ್ ಅವರು ಬೇಗ ಮುಗಿಸ್ತಾರೆ ಅಂತ ಅನ್ಕೊಂಡಿದ್ದೆ, ಯಾಕಂದರೆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದಾರಲ್ವ.
ಹೌದು ಹೌದು ಹೌದು
ಸೊ ಮೈಂಡ್ ಓಡಿಸಿ ಸ್ವಲ್ಪ ಪಜಲ್ ಗೇಮ್ ಅಲ್ವಾ.
ಇಲ್ಲ, ಅಶ್ವಿನಿ ಮ್ಯಾಮ್ ಅವ್ರು ಆಕ್ಚುಲಿ ತುಂಬಾ ಸ್ಟ್ರಾಂಗ್ ಇದ್ರು ಲೈಕ್ ಟಾಸ್ಕ್ ಅಂತ ಬಂದಾಗ.
ಆ್ಯಂಡ್ ಇವನ್ ಅಲ್ಲಿ ಬೋರ್ಡ್ ಕೂಡ ಬೀಳಿಸ್ಬಿಡ್ತಾರೆ. ಬೋರ್ಡ್ ಬೀಳಿಸಿದಾಗ ಮಾನವೀಯತೆ ದೃಷ್ಟಿಯಿಂದ ಕಾವ್ಯವರು ಹೆಲ್ಪ್ ಮಾಡ್ತಾರೆ.
ಕಾವ್ಯ ಅವ್ರು ಹೆಲ್ಪ್ ಮಾಡ್ತಾರೆ.
ಆ್ಯಂಡ್ ಇನ್ನೊಂದು ಹೇಳ್ಕೊಡ್ತಾರೆ ಕಾವ್ಯವರು, ಮ್ಯಾಮ್ ಅದಲ್ಲಿ ಹಿಂಗಲ್ಲ ಹಿಂಗೆ ಸ್ವಲ್ಪ ಅದನ್ನು ಜೋಡಿಸಿ ಇದನ್ನು ಜೋಡಿಸಿ ಉಸ್ತುವಾರಿ ಆದಾಗ ಮಾಡಬಾರ್ದು.
ಅದ್ ಮಾಡಬಾರ್ದು ಆಕ್ಚುಲಿ ಉಸ್ತುವಾರಿಗಳು.
But still okay, humanity basis ಮೇಲೆ ಪಾಪ ಹುಡುಗಿ ಬೋರ್ಡ್ ಬಿದ್ದೋಯ್ತು, ಎತ್ಕೊಟ್ರು, ಓಕೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಬಟ್ ಸ್ಟಿಲ್ ಇಲ್ಲಿ ಅಶ್ವಿನಿ ಮ್ಯಾಮ್ ಅವರು ಪಜಲ್ನೇ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ತುಂಬ ಒದ್ದಾಡೋಯ್ತಾ ಇದ್ರು. ಆ್ಯಂಡ್ ಕೂಲಾಗಿ ಕೂಲ್ ಕಂಪೋಸ್ಡ್ ಆಗಿ ಮಾಡ್ತಾಯಿದ್ರು. ಎಲ್ಲೊಂದು ಕಡೆ ಟೆನ್ಷನ್ ಆಯಿತು ಅಂತಂದರೆ ಮೇ ಬಿ ನಾನು ಗೇಮ್ನ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನೋ ಕೂಲಾಗಿ ಮಾಡ್ತಾರೆ. ಬಟ್ ಸ್ಟಿಲ್ ಇಲ್ಲಿ ಗಿಲ್ಲಿ ಸೊ ಬೆಂಕಿಯಾಗಿ ಅದನ್ನ ಪಜಲ್ನ ಸೆಟ್ ಮಾಡಿ ಸಖತ್ತಾಗಿ ಆಡಿದ್ರು, ಕೂಲಾಗಿ ಆದ್ರು.
ಗಿಲ್ಲಿನೂ ಏನು ರೆಕಾರ್ಡ್ ಆಗಿ ರ್ಯಾಶ್ ಆಗಿ ಮಾಡಲಿಲ್ಲ, ಅವರು ಕಾಮಾಗೆ ಮಾಡಿದ್ರು actually. But end of the day results matter ಆಗುತ್ತೆ. ಸೊ ಇದರಲ್ಲಿ ಅವ್ರು ಆಕ್ಚುಲಿ ಪಸಲ್ಸ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಅವರು ಮೂರು ಬಾಲ್ ಹಾಕಿದ್ಮೇಲೂ ಕೂಡ.
ಹ್ಞೂ
ಸೊ ಇಲ್ಲೇ ಅರ್ಥ ಆಗ್ತದೆ ಗಿಲ್ಲಿ ಅವ್ರಿಗೆ ಚಮ ಚೆನ್ನಾಗಿ ಗೇಮ್ ಆಡ್ತಾರೆ ಅಂತ.
ಹೌದು.
ಆ್ಯಂಡ್ ಎಸ್ ಗೈಸ್, ತುಂಬ ಜನಕ್ಕೆ ಗಿಲ್ಲಿ ಅವರು ಉತ್ತರ ಕೊಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ
ಎಲ್ಲಿದ್ರೆ ನೀವು ಗಿಲ್ಲಿ ಫ್ಯಾನ್ಸ್, ನೀವು ಕಮೆಂಟ್ ಮಾಡಿ ತಿಳಿಸಿ.
ಹೌದು.
ಆ್ಯಂಡ್ ಎಸ್, ಇನ್ನೊಂದು ಪಾಯಿಂಟ್, ನಮ್ಮ ರಕ್ಷಿತಾ ಅವ್ರಿಗೆ ಆಕ್ಚುಲಿ ಕಿಚನ ಚಪ್ಪಾಳೆ ಸಿಗಬೇಕು ಗೈಸ್. ಯಾಕೆ ಅಂತ ಓಕೆ ನಾನೇ ಹೇಳ್ಬಿಟ್ನಾ, ಸಾರಿ ಗೈಸ್. ಆಕ್ಚುಲಿ ನಿಮ್ಗೆ ಏನು ಅನ್ಸುತ್ತೆ? ನಾನು ಪಾ ಮೂರು ಪಾಯಿಂಟ್ ಹೇಳ್ತೀನಿ ಯಾಕೆ ಅಂತ. ನೆನ್ನೆ ಆಕ್ಚುಲಿ ಲೈವಲ್ಲಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಏನು ಅನ್ಸಿತ್ತು ಗೊತ್ತಾ, ಲೈಕ್ ಈ ಒಂದು ಮೂರು ಪಾಯಿಂಟ್ ಆಕ್ಚುಲಿ ಯಾರೋ ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರು, ಇದು ಚೆನ್ನಾಗಿತ್ತು ಆಕ್ಚುಲಿ.
ಹ್ಞೂ
ಒಂದು ಪಾಯಿಂಟ್ ಬಂದ್ಬಿಟ್ಟು ಲೈಕ್ ರಕ್ಷಿತಾ ಅವರು ಗೇಮ್ ಆಡಿದಂಥ ರೀತಿ, ಓಕೆನಾ.
ಹೌದು.
ಸೊ ಗೇಮ್ನ ಯಾವ ರೀತಿ ಆಡ್ತಾರೆ ಅಂದರೆ ಎರಡೂ ಟಾಸ್ಕಲ್ಲೂ ಕೂಡ ಚೆನ್ನಾಗಿ ಆಡ್ತಾರೆ, ಎಲ್ಲೂ ಕೂಡ ಅವ್ರ ಕಳಪೆ ಅನ್ನೋದಿರಲ್ಲ. ಆ್ಯಂಡ್ ಎಸ್ಪೆಷಲಿ ಅವ್ರಿಗೆ ಮೊದಲನೇ ಟಾಸ್ಕಲ್ಲಿ ಡಿಸರ್ವಿಂಗ್ ಸಿಗಬೇಕಾಗಿತ್ತು, ಕ್ಯಾಪ್ಟನ್ಸಿ ಒಟ್ಟಿಗೆ ಅವರು ಇರಬೇಕಾಗಿತ್ತು, ಬಟ್ ಸಿಗಲಿಲ್ಲ.
ಹ್ಞೂ
ಅಭಿಷೇಕ್ ಅವ್ರು ಕೊಟ್ಟರು ಅಶ್ವಿನಿ ಮೇಡಮ್ ಅವ್ರು, ಯಾಕಂದ್ರೆ ಅವ್ರ ತಂಡದಲ್ಲಿ ಆಡಿದ್ದು, ಆಪೋಸಿಟ್ ಎರಡು ತಂಡದಲ್ಲಿ ಅವರೇ ಆಡಿದ್ದು ಆಕ್ಚುಲಿ. ಸೊ ಇನ್ನೊಂದು ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಆಕ್ಚುಲಿ ರಘು ಅವರು ಆಕ್ಚುಲಿ ಏನೊಂದು ಕೋಪ ಮಾಡಿ ಹೋಗೋ ಬಾರೋ ಅಂತ ಬೈದಿರ್ತಾರೋ ಅವ್ರಿಗೆ ಹರ್ಟ್ ಆಗುತ್ತಲ್ವಾ ಅಂತ ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡಿ ಅವ್ರ ಪಾಪ ಆಕ್ಚುಲಿ ಹೇಳ್ ಹೇಳ್ತಾರೆ,
ಎಕ್ಸಾಕ್ಟ್ಲಿ. ಓಕೆ, ಇಲ್ಲಿ ಇನ್ನೊಂದು ಹೇಳಿಲ್ಲ ಅಶ್ವಿನಿ ಮ್ಯಾಮ್ ಅವರು, ಇದೆಲ್ಲ ಜಗಳ ಆಗುತ್ತಲ್ಲ, ಈ ಎಲ್ಲ ಜಗಳ ಆದ್ಮೇಲೆ ನಾನು ಊಟ ಮಾಡಲ್ಲ ಬಿಗ್ ಬಾಸ್, ಬಿಗ್ ಬಾಸ್ ಅವರು ಇಂಟರ್ಫಿಯರ್ ಆಗ್ಬಿಟ್ಟು ಇಲ್ಲಿ ರಘು ಅವ್ರಿಗೆ ಸಾರಿ ಕೇಳಿಸ್ಬೇಕು, ಅಲ್ಲಿ ತನಕ ನಾನು ಬಿಗ್ ಬಾಸ್ ಅಂದ್ರೆ ಊಟ ಮಾಡಲ್ಲ ಅಂತ ಉಪವಾಸ ಸತ್ಯಾಗ್ರಹ ಕೂತಿರ್ತಾರೆ.
ಉಪವಾಸ ಕೂತಿರ್ತಾರೆ.
ಸೊ ನೈಟ್ ಒಂದೇ ಒನ್ ಟೈಮ್ ಅಷ್ಟೇ, ಒನ್ ಟೈಮು ಮತ್ತು ಬೆಳಗಿನ ಮಾಡಿರ್ಲ್ವೇನೋ ಅದು ಗೊತ್ತಿಲ್ಲ, ಬೆಳಗ್ಗೆ ಯಾರು ಹೋಗಿ ಕೇಳಿರಲ್ಲ. ನೈಟ್ ಆ್ಯಕ್ಚುಲಿ ಎಲ್ಲ ಹೋಗಿ ಕೂತಿರ್ಬೇಕಾದ್ರೆ ಜಾನ್ವಿ ಅವ್ರು ಹೋಗ್ತಾರೆ, ಕೇಳ್ತಾರೆ, ಎಲ್ಲರೂ ಹೋಗ್ತಾರೆ. ಸೊ ಇನ್ವೈಟ್ ಮಾಡ್ತಾರೆ, ಊಟಕ್ಕೆ ಬರಲ್ಲ ಅವರು. ಸೊ ಇಲ್ಲಿ ರಘು ಅವರು ಇವರೆಲ್ಲ ಮಾತಾಡ್ಬೇಕಾದ್ರೆ ಗಿಲ್ಲಿ ಅವರು ಕೂಡ ಹೇಳ್ತಾರೆ. ಸೊ ಅಂದರೆ ಎಲ್ಲ ಎಲ್ಲ ಓಕೆ ಓಕೆ ಅವ್ರು ಊಟ ಮಾಡಿ ಅಂತ ಹೇಳಿ ಅಂತ ನಾವು ಹೋಗಿ ಹೇಳ್ತಾರೆ, ಹೋಗಿ ಹೇಳ್ತೀನಿ ಅಂತ ರಘು ಕೂಡ ಒಪ್ಕೊಂತಾರೆ. ಬಟ್ ಇಲ್ಲಿ ಈ ಕಡೆ ರಕ್ಷಿತಾ ಶೆಟ್ಟಿ ಅವರು ಬಂದು ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ಊಟದ ವಿಚಾರವಾಗಿ ಬಂದಾಗ ಸ್ವಲ್ಪ ನೀವು ಹೇಳಬೇಕು, ಹೋಗಿ ಕರೀರಿ ನೀವು, ಆ್ಯಂಡ್ ನೀವು ಎಲ್ಲೋ ಏನು ದಬಾಕಿದೆಯಾ ಅಂತಂದಾಗ ಸ್ವಲ್ಪ ಟ್ರಿಗರ್ ಆಗುತ್ತೆ ಅಂತ. ಅಂದರೆ ಅಶ್ವಿನಿ ಪರವಾಗಿ ನಿಂತ್ಕೊಂಡು ಅಂದರೆ ಮಾನವೀಯತೆ ದೃಷ್ಟಿಯಿಂದ ಊಟ ಮಾಡಲಿ ಅಟ್ಲೀಸ್ಟ್ ಹೋಗಿ ಹೇಳಿ ಅಂತ ರಘು ಅವ್ರಿಗೆ ಇಲ್ಲಿ ಹೇಳ್ತಾ ಇರ್ತಾರೆ. ಬಟ್ ಅದಕ್ಕೆ ಆ ಒಂದು ವಿಚಾರಕ್ಕಾದರೂ ರಕ್ಷಿತಾ ಅವ್ರಿಗೆ ಕಿಚನ್ ಚಪ್ಪಳ ಸಿಗ್ಬೋದು ಅಂತ ಅನ್ಕೊಂಡಿದ್ದೀವಿ.
ಗೈಸ್, ಇಲ್ಲಾಂದ್ರೆ ಮೇ ಬಿ ಇನ್ನೂ ಇಬ್ರಿಗೆ ಸಿಗ್ಬೋದು, ಒಂದು ಧ್ರುವಂತ್ ಅವ್ರಿಗೆ, ಇಲ್ಲಾಂತಂದ್ರೆ ರಾಶಿಕಾ ಅವ್ರಿಗೆ.
ಹ್ಞೂ ಹೌದು.
ಲೈಕ್ ನಿಮ್ಗೆ ಯಾರು ಅನ್ಸುತ್ತೆ ಗೈಸ್, ಯಾರಿಗೆ ಸಿಗ್ಬೋದು? ರಕ್ಷಿತಾ, ಧ್ರುವಂತ್ ಅವ್ರ ರಾಶಿಕಾ, ಈ ಮೂರು ಜನದಲ್ಲಿ ಕಿಚನ ಪಚ ಕಿಚನ ಚಪ್ಪಾಳೆ ನೀವು ಕಮೆಂಟ್ ಮಾಡಿದ್ದೀರಿ. ಆ್ಯಂಡ್ ತುಂಬಾ ಜನ ಇನ್ನೊಂದು ಹೇಳಿದ್ದೀರಿ ಅಂತಂದ್ರೆ ಕಿಚ್ಚನ ಚಪ್ಪಾಳೆಗೆ ವ್ಯಾಲ್ಯೂ ಇಲ್ವಾ ಗುರು?
ಹ್ಞೂ
ನಾನೊಂದು ಹೇಳ್ತೀನಿ, ಅಭಿಷೇಕ್ ಅವರು ಏನಂತ ಹೇಳ್ತಾರೆ ಅಂತಂದ್ರೆ ಮಾತಿನ ಬರದಲ್ಲಿ ಅದು ನಮ್ಮ ಕ್ಯಾಪ್ಟನ್ ರಘು ಅವ್ರಿಗೆ ಸಿಕ್ತಂತ ಲಕ್ಕಲ್ಲಿ ಸಿಕ್ತಂತೆ ಕಿಚ್ಚನ ಚಪ್ಪಾಳೆ.
ಹ್ಞೂ ಲಕ್ಕು. ಹ್ಞೂ
ಹಾಗಾದ್ರೆ ಕಿಚ್ಚ ಸರ್ಗೆ ಲೈಕ್ ಅವ್ರೇನಾದ್ರು ಸುಮ್ಮನೆ ಬೇಕಾಬಿಟ್ಟಿ ಬೇರೆ ಯಾರಿಗಾದ್ರೂ ಕೊಟ್ಬಿಡ್ತಾರೆ. ಹಾಗಾದ್ರೆ ಕಿಚ್ಚನ ಚಪ್ಪಾಳೆ ಒಂದು ವ್ಯಾಲ್ಯೂ ಇರುತ್ತೆ, ಒಂದು ತೂಕ ಇರುತ್ತೆ ಆಕ್ಚುಲಿ ಅವ್ರು ಕೊಡ್ಬೇಕಾದ್ರೆ.
ಹೌದು.
ಆ ಆಕ್ಚುಲಿ ಕಿಚ್ಚ ಸರ್ ಮಾತಾಡ್ತಾ ಇರ್ಬೇಕಾದ್ರೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಲೈಕ್ ಅವರು ಒಂದು ತೂಕ ಹಿಡ್ಕೊಂಡು ಮಾತಾಡ್ತಾರೆ.
ಹ್ಞೂ
ಲೈಕ್ ಯಾರೋ ಸುಮ್ಮನೆ ಅನ್ನೆಸರಿ ಸಿಲ್ಲಿ ಸಿಲ್ಲಿಯಾಗೆಲ್ಲ ಮಾತಾಡ್ತಾರೆ. ಸಂಡೇ ಬಂದಾಗ ಹೌದು ಕಾಮಿಡಿ ಮಾಡ್ತಾರೆ, ಬಟ್ ಸ್ಯಾಟರ್ಡೆ ಅಂತ ಬಂದಾಗ ಕಿಚ್ಚನ ಚಪ್ಪಾಳೆ ಕೊಡಬೇಕಾದ್ರೆ ಅವರು ಸಾವಿರ ಸತಿ ಯೋಚನೆ ಮಾಡಿ ಆ ಒಂದು ಫೂಟೇಜ್ ನೋಡಿ ಎಲ್ಲ ಆ್ಯಂಗಲಿಂದ ಯೋಚನೆ ಮಾಡಿ ಕಿಚ್ಚನ ಚಪ್ಪಾಳೆ ಸಿಗೋದು.
ಹೌದು, ಸೀರಿಯಸ್ ಇರ್ತದೆ.
ರಘು ಇದು ಈ ಒಂದು ಮ್ಯಾಟ್ರ್ ಹೈಲೈಟ್ ಆಗಲೇಬೇಕು.
ಎಕ್ಸಾಕ್ಟ್ಲಿ.
ಆ್ಯಂಡ್ ಅಭಿಷೇಕ್ ಅವರು ನನ್ನ ನನ್ನ ತಾಯಿ ಥರ, ನನ್ನ ತಾಯಿ ಸ್ಥಾನ ನೀವು ಅಂತ ಹೇಳ್ತೀರಾ. ಅಭಿಷೇಕ್ ಅವರೇ, ನೀವು ಫೈನಲ್ಗೆ ಬರ್ತೀರಾ, ನಿಮ್ಮ ತಾಯಿ ನಿಮ್ಮ ಪಕ್ಕದಲ್ಲಿ ಸ್ಥಾನ, ನಿಮ್ಮ ತಾಯಿ ಸ್ಥಾನ ಕೊಟ್ಟಿರುವಂಥ ಅಶ್ವಿನಿ ಅವ್ರ ಪಕ್ಕದಲ್ಲಿ ಇರ್ತಾರೆ.
ಹ್ಞೂ
ಕಪ್ ಕಿರ್ಕೊಂಡು ಕಪ್ಪು ಅವರೇ ಕರ್ಕೊಂಡೋಗ್ಲಿ, ತೊಗೊಂಡೋಗ್ಲಿ ಅಂತ ನೀವು ಹೇಳ್ತೀರಾ, ದುಡ್ಡು ಅವರೇ ತೊಗೊಂಡೋಗ್ಲಿ ಅಂತ ನೀವು ಹೇಳ್ತೀರಾ.
ಹ್ಞೂ
ಇವೆಲ್ಲ ಬೇಡ ಗೈಸ್. ಆ್ಯಕ್ಚುಲಿ ಬಂದಿರೋದು ನೀವು ಗೇಮ್ ಆಡೋದಕ್ಕೆ. ಹೌದು, ಹ್ಯುಮ್ಯಾನಿಟಿ ಇಟ್ಕೊಳ್ಳಿ, ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ. ಏಜ್ ಬೇಸಸ್ ಮೇಲೆ ನೀವು ನೀವು ನಮ್ಮ ತಾಯಿ ಸ್ಥಾನ, ನಿಮ್ಮ ಅಕ್ಕ ಸ್ಥಾನ ಅಂತ ನೀವು ನೀವೇ ಮಾಡ್ಕೊಂಡು ನಿಮ್ಮ ಗೇಮ್ನ ನೀವು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ.
ಹ್ಞೂ
ಆಚೆಗಡೆ ಇರೋ ಹೆಸರನ್ನು ಕೂಡ ಹಾಳು ಮಾಡ್ಕೊಳಕ್. ಹೌದು, ಈಗ ನನಗೆ ಅನ್ಸುತ್ತೆ ಪರ್ಸ್ನಲ್ ಆಗಿ ಏನು ಗೊತ್ತಾ, ಇವಾಗ ನಿನ್ನೆ ಆ್ಯಕ್ಚುಲಿ ತಪ್ಪಿದ್ದವರು ಅಶ್ವಿನಿ ಅವರೇ, ಅವರೇ ಹೇಳ್ತಾರೆ ಕುತ್ಕೊಂಡು ಕಾವ್ಯ ಅವ್ರ ಹತ್ರ, ಅಶ್ವಿನಿ ಅವ್ರದ್ದು ತಪ್ಪಿತ್ತು ಆ ಒಂದು ಪಾಯಿಂಟ್, ತುಂಬ ಅವರೇ ಕಿಚ್ಚಾಡ್ಕೊಂಡು ಮಾತಾಡ್ತಾರೆ ಅಂತ.
ಹ್ಞೂ ಹ್ಞೂ
ಮತ್ತೆ ಹೋಗ್ಬಿಟ್ಟು ಅಶ್ವಿನಿ ಅವ್ರ ಹತ್ರನೇ ಕನ್ಸೋಲ್ ಮಾಡಕ್ ಹೋಗ್ತಾ ಇದ್ದಾರೆ. ಏನು ಗೇಮ್ ಡಬಲ್ ಗೇಮ್ ಮಾಡಕ್ ಹೋಗ್ತಾ ಇದ್ದೀರಾ?
ಅಲ್ಲ ಸರಿ, ನಾನು ಹೇಳೋದು ಹೆಂಗೆ ಅಂತಂದರೆ ಗೈಸ್, ಅವ್ರು ಹಿಂದ್ಗಡೆ ಎಷ್ಟು ಹುಡುಗರುಗಳಿಗೆ ಹೋಗಲ್ಲ ಬರಲ್ಲ ಹೋಗೋ ಅವೆಲ್ಲ ಮಾತಾಡಿದ್ರೆ ತಾನೆ. ಯಾಕಂದರೆ ಜನತೆ ನೋಡಿದ್ದಾರೆ ಇವ್ರು ಹೆಂಗೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮುಂದೆ ಮಾತ್ರ ರೆಸ್ಪೆಕ್ಟ್ ಕೊಡು ಅಂತ ಹೆಂಗೆ ಹೇಳ್ತಾರೆ, ಇವ್ರು ಹಿಂದೆನೂ ಕೂಡ ರೆಸ್ಪೆಕ್ಟ್ ಕೊಡಬೇಕಲ್ಲ ಒಬ್ಬ ಮನುಷ್ಯಂಗೆ. ಸೊ ಇನ್ನು ಮುಂದೆ ಕೊಡ್ತೀನಿ ಹಿಂದೆ ಕೊಡಲ್ಲ ಅಂತ ಯಾವ ಅರ್ಥ ಬರುತ್ತೆ? ಅವ್ರು ಏನು ಹೇಳ್ತಾರೆ ಅಂತಂದರೆ, ಈ ಮನೆಯಲ್ಲಿ ನಾನು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋ ಥರ ಮಾಡೇ ಹೋಗ್ತೀನಿ ಅನ್ನೋ ಥರ ಹೇಳ್ತಾರೆ. ಮ್ಯಾಮ್, ಬಿಗ್ ಬಾಸ್ ಮನೇಲಿ ನನ್ನ ಪ್ರಕಾರ ರೆಸ್ಪೆಕ್ಟ್ is ಅಂದರೆ ಕೊಡಬೇಕು ಅಂತಂದರೆ ಸೊ ಆ ವ್ಯಕ್ತಿತ್ವ ಇರಬೇಕು. ಅಂದರೆ ಹೆಂಗೆ ಅಂತಂದರೆ ಕೇಳಿ ಪಡೆಯೋದಲ್ಲ ಇದು, ತಾನಾಗೆ ಬರಬೇಕು ಅದು ರೆಸ್ಪೆಕ್ಟ್ ಅನ್ನೋದು.
ಹೌದು, ಹ್ಮ್
ಬಿಗ್ ಬಾಸ್ ಬರಲಿ ಹನ್ನೊಂದು ಸೀಸನ್ ನಾವು ನೋಡಿದ್ದೀವಿ, ಯಾವುದೇ ಕಾರಣಕ್ಕೂ ಯಾರಿಗೂ ಸೊ ಈ ನೀವು ನೀವು ಎಕ್ಸ್ಪೆಕ್ಟ್ ಮಾಡೋ ರೀತಿ ರೆಸ್ಪೆಕ್ಟು ಯಾರಿಗೂ ಸಿಕ್ಕಿರಲ್ಲ, ಸಿಗೋದು ಇಲ್ಲ.
ಸಿಕ್ಕಿರಲ್ಲ. ಹೌದು,
ಯಾಕಂತಂದರೆ ಅದು ವೈಯಕ್ತಿಕ ಆಟ, ಸೊ ದುಡ್ಡಿನ ಆಟ, ದುಡ್ಡು ಗೆಲ್ಲಕ್ಕೆ ಎಲ್ಲರೂ ಬಂದಿರ್ತಾರೆ. ಸೊ ವ್ಯಕ್ತಿತ್ವ ಗೆಲ್ಲೋದಕ್ಕೆ ಕೆಲಸ ಗೆಲ್ಲೋದಕ್ಕೋಸ್ಕರ ತುಂಬ ಜನ ಬಂದಿರ್ತಾರೆ.
ತುಂಬ ಜನ ಬಂದಿರ್ತಾರೆ.
ಸೊ ಹಂಗಾಗಿ ನಾವು ಬಿಗ್ ಬಾಸ್ ಮನೇಲಿ ರೆಸ್ಪೆಕ್ಟು ಅದು ಇದು ಅಂತಂದರೆ ನೋಡಿ, ಬಿಗ್ ಬಾಸ್ ಅವ್ರು ಇಂಟರ್ಫಿಯರ್ ಆಗಲಿಲ್ಲ.
ಹೌದು,
ಯಾಕೆಂತಂದರೆ ಅದು ಗೊತ್ತು ಅದು. ಸೊ ಅದು ವೈಯಕ್ತಿಕ ಆಟ, ಮಾತಿನ ಆಟನೇ ಅದು.
ಟಿ ಆರ್ ಪಿ ಬೇಕು,
ಸೊ ಅದು ಎಷ್ಟೋ ಸತಿ ತೇಜೋವಧೆ ಮಾಡ್ತಾರೆ, ಅವಮಾನ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಗೇಲಿ ಮಾಡಿ ಎಲ್ಲ ಮಾಡ್ತಾರೆ. ಅದೆಲ್ಲ ಸಹಿಸ್ಕೊಂಡಿರೋದೇ ವ್ಯಕ್ತಿತ್ವ, ಅದು ಅದೇ ಆಟ ಅದು. ಸೊ ಅವಾಗಲೇ ಅಲ್ವಾ ಹಂಡ್ರೆಡ್ ಡೇಸ್ ನೀವು ಅಲ್ಲಿದ್ದು ಅದೆಲ್ಲ ಗೆದ್ದು ಅದೆಲ್ಲ ಸಹಿಸ್ಕೊಂಡು ಸೊ ಅದರಿಂದ ಆಚೆ ಬಂದು ಓವರ್ಕಮ್ ಮಾಡಿ ಬಂದು ಆಚೆ ಬಂದಮೇಲೆ ತಾನೇ ನೀವು ಹಂಡ್ರೆಡ್ ಡೇಸ್ ಗೆದ್ದು ಬಿಗ್ ಬಾಸ್ ಅನ್ನೋ ಒಂದು ಪಟ್ಟ ಗೆಲ್ಲಕ್ಕಾಗೋದು.
ಸರ್ವೈವ್ ಆಗಕ್ಕಾಗದು.
ಸೊ ಈ ಇನ್ ಬಿಟ್ವೀನ್ ನಾನು ನನ್ನ ಕೈಲಿ ಆಗಲ್ಲ ಅಂತಂದರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನೀವು ಇದ್ದು ಪ್ರೂವ್ ಮಾಡಬೇಕು. ಸೊ ಗಿಲ್ಲಿ ನಟಂಗೆ ಕೊಡಿ, ನೀವು ಟಾಂಗ್ ಕೊಡಿ, ಯಾರು ಬೇಡ ಅಂತಂದ್ರು. ಸೊ ಗಿಲ್ಲಿ ನಟ ಆ್ಯಕ್ಚುಲಿ ಗಿಲ್ಲಿ ನಟಂಗೂ ಟಾಂಗ್ ಕೊಡ್ಬೋದು, ಸೊ ಕೊಟ್ಟರೆ ಕರೆಕ್ಟಾಗಿ. ಸೊ ಇಲ್ಲೆಲ್ಲ ಒಂದು ಕಡೆ ಅವ್ರು ಏನಂತಾರೆ, ಅಶ್ವಿನಿ ಮೆಂಬರ್ ಅವ್ರು ಕೊಟ್ಟಿದ ತಕ್ಷಣ ಸೊ ಹತ್ಕೊಂಡು ಸೊ ತುಂಬ ಡ್ರ್ಯಾಗ್ ಮಾಡೋದು ಅಂತ ನಮ್ಗನ್ಸುತ್ತೆ ಪರ್ಟಿಕ್ಯುಲರ್ಗೆ. ಆ್ಯಂಡ್ ಇನ್ನೊಂದು ಧ್ರುವಂತ್ ಅವ್ರಿಗೂ ಇಲ್ಲಿ ಹೇಳ್ತಾರೆ, ಸೊ ನೋಡಿ ಧ್ರುವಂತ್ ಅವ್ರು ಬರೋದೆಲ್ಲ ನೋಡಿ ಇವಾಗ ಬಂದಿದ್ದಾರೆ ಅಂತ ಲಾನ್ ಇರೋದೇ ಕೂತ್ಕೊಂಡು ಮಾತಾಡ್ತಾರೆ. ಧ್ರುವಂತ್ ಅವ್ರ ಗೇಮ್ ಏನಂತ ಹ್ಞೂ
ಯಾಕೆ ಬರಬೇಕು ನೀವು ಅವ್ರಿಗೆ ಕ್ಯಾಪ್ಟನ್ಸಿ ಓಟಕ್ಕೆ ನೀವು ಮೇ ಬಿ ಸೆಲೆಕ್ಟ್ ಮಾಡಿದ್ರೆ ನಾನು ನಿಮ್ಮನ್ನ ಅಗ್ರಿ ಮಾಡಿಬಿಡ್ತಿದ್ದೆ ಮ್ಯಾಮ್. ಬಟ್ ನೀವು ಮಾಡಲಿಲ್ಲ, ಯಾಕಂದರೆ ಧನುಷ್ ಅವ್ರಿಗೆ ಚಾನ್ಸ್ ಕೊಡೋಕೆ ಹೋದ್ರಿ.
ಹೌದು.
ಧನುಷ್ ಅವ್ರು ಗೆಲ್ತಾರೆ, ನಾನು ಅಗ್ರಿ ಅಗ್ರಿ ಪಾಯಿಂಟ್. ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಹೇಳಿದ್ದು ಕರೆಕ್ಟಾಗಿತ್ತು.
ಬಟ್ ಅಲ್ಲಿ ಬಿಗ್ ಬಾಸ್ ಮನೆಗೆ ಎಲ್ಲರೂ ಇಂಡಿವಿಜುವಲ್ ಆಗಿ ಆಟ ಆಡಕ್ಕೆ ಬಂದಿರ್ತಾರೆ ಮ್ಯಾಮ್. ನೀವೊಂದು ಚಾನ್ಸ್ನ ಕೊಟ್ಟು ನೋಡಬೇಕಾಗುತ್ತೆ.
ಹ್ಞೂ
ನೀವು ಆ ಚಾನ್ಸ್ನ ಕೊಟ್ಟಿಲ್ಲ ಫಸ್ಟು, ಆಮೇಲೆ ಕೊಟ್ರಿ, ಆಮೇಲೆ ಏನಂತಾರೆ ಇವು ಅದಕ್ಕೂ ಉಳ್ಳಾಕೊಳ್ತವ್ರೆ.
ಹ್ಞೂ
ನಾನು ಏನು ಮನ್ಸ್ಕಲ್ ಮಾಡ್ಕೊಂಡು ಮಾಡ್ಕೊಂಡು ಕೊಟ್ಬಿಟ್ಟೆ ಪಾಪ ಅಲ್ವಾ ಅಂತ ಅನ್ಸ್ಬಿಡ್ತು.
ಹ್ಞೂ
ಪಾಪ ಅಂತ ಯಾಕೆ ಅನ್ಸ್ಬೇಕು ಮ್ಯಾಮ್? ಮನ್ಸ್ಕಲ್ ಯಾಕೆ ಮಾಡ್ಕೊಳ್ತೀರಾ? ಒಂದು ಚಾನ್ಸ್ ಕೊಟ್ಬಿಡಿ, ನೀವೇನು ಇವಾಗ ಕಳ್ಕೊಳ್ಳೋದೇನೂ ಇಲ್ಲ ಕ್ಯಾಪ್ಟನ್ಸಿ ಓಟಕ್ಕೆ.
ಹೌದು, ಧ್ರುವಂತ್ ತಲೆ ಉಪಯೋಗಿಸಿ ಅಲ್ಲೂ ಕೂಡ ಆಡಿದ್ರು, ಮತ್ತೆ ನೆಕ್ಸ್ಟ್ ಈ ಕಡೆ ಗಿಲ್ಲಿ ಟೀಮ್ ಜಂಪ್ ಆಗ್ಬಿಟ್ರು.
ಗಿಲ್ಲಿ ಟೀಮ್ ಅವ್ರು ಗಿಲ್ಲಿ ಬಂದು ಕೇಳಿದ್ರು, ಅಣ್ಣ ನೀನು ಬಾರಣ್ಣ, ನೀನು ನನ್ನ ಜೊತೆ ಆಡು ಅಂತಂತಾರೆ.
ಆಪರ್ಚುನಿಟಿ ಎಲ್ಲಿ ಬರುತ್ತೆ?
ಇಮಿಡಿಯೇಟ್ ಜಂಪ್ ಆಗ ಬಂದು ಆಡ್ತೀನಿ, ನೀನು ಆಡಿಸ್ತೀಯ ಅಂತಂತಾನೆ. ಏ ಅಣ್ಣ ನೀನು ಫಿಕ್ಸ್ ಅಣ್ಣ, ನಮ್ಮ ನಮ್ಮ ಟೀಮಲ್ಲಿ ಬಾರಣ್ಣ ನೀನು ಅಂತ ಕರೀತಾರೆ. ಸಿ ಕಾನ್ಫಿಡೆನ್ಸ್ ಕೊಡ್ತಾರೆ ಇವರು.
ಈ ಟಗರು ಪಟ್ಟಿನೂ ಹಾಕೊಂತಾರೆ.
ಆ ಕಾನ್ಫಿಡೆನ್ಸ್ನ ಗಿಲ್ಲಿ ಕೊಟ್ಟಿದ್ದ ಕಾನ್ಫಿಡೆನ್ಸ್ನ ಫಸ್ಟೇ ಅಶ್ವಿನಿ ಅವ್ರು ಕೊಟ್ಟಿದ್ದಿದ್ರೆ, ಗಿಲ್ಲಿ ಏನಾದರೂ ಇನ್ ಕೇಸ್ ಆಪೋಸಿಟ್ ಧ್ರುವಂತ್ ಅವ್ರು ಏನಾರು ಗಿಲ್ಲಿ ತಂಡಕ್ಕೆ ಹೋಗಿದ್ದಿದ್ರೆ ನಾನು ಗಿಲ್ಲಿ ತಪ್ಪು ಅಂತ ಹೇಳ್ತಾ, ಸಾರಿ ಇವ್ರು ತಪ್ಪು ಅಂತಿದ್ದೆ, ಧ್ರುವಂತ್ ಅವ್ರು ತಪ್ಪು ಅಂತಿದ್ದೆ.
ಹ್ಞೂ ಹೌದು.
ಬಟ್ ಇಲ್ಲಿ ಧ್ರುವಂತ್ ಅವ್ರು ತಪ್ಪು ಕಾಣಿಸ್ತಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಗೈಸ್, ಆಕ್ಚುಲಿ ಸ್ಪಂದನ ಧನುಷ್ ಬಗ್ಗೆ ನನಗೊಂದು ಮಾತಾಡಬೇಕು. ಏನು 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 ಮಾಡಕ್ ಹೊರಟಿದ್ದಾರೆ ಸ್ಪಂದನ ಮತ್ತೆ ಧನುಷ್ ಅವರು ಅವ್ರ ಬಗ್ಗೆ ಹೇಳ್ಕೊಂಡು. ಆ್ಯಂಡ್ ಗಿಲ್ಲಿ ಈಗ ಆಕ್ಚುಲಿ ಗಿಲ್ಲಿ ಬಗ್ಗೆ ಕಾವ್ಯ ಅವ್ರ ಹತ್ರ ತುಂಬಾ ಕಿವಿ ಚುಚ್ತಾ ಇದ್ದಾರೆ.
ಹ್ಞೂ
ಆ್ಯಂಡ್ ಆಕ್ಚುಲಿ ನೆನ್ನೆ ಕಾವ್ಯ ಅವರು ತುಂಬಾ ಬೇಜಾರು ಮಾಡ್ಕೊಂಡ್ರು. ಏನು ರಾಶಿಕಾ ಅವ್ರಿಗೆ ಕ್ಯಾಪ್ಟನ್ಸಿ ಓಟಕ್ಕೆ ಒಂದು ಒಂದು ರೀಸನ್ಸ್ನ ಕೊಡ್ತಾರೆ, ಮೇ ಬಿ ಅವ್ರು ಕ್ಯಾಪ್ಟನ್ಸಿ ಓಟಕ್ಕೆ ಅವ್ರನ್ನ ಕಳಿಸ್ತಾರೆ.
ಹ್ಞೂ
ಕಾವ್ಯ ಅವರು ಹತ್ಕೊಂಡು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ.
ಇಲ್ಲ, ವರ್ತಿತ್ತಪ್ಪ ನನ್ನ ಪ್ರಕಾರ ರಾಶಿಕ ಕೊಟ್ಟಿದ್ದು.
ವರ್ತಿದೆ, ಹೌದು
ಯಾಕಂದ್ರೆ ಅವ್ರು ಗಿಲ್ಲಿ ಅವ್ರು ಮಾಡಿದ ತಪ್ಪಿತ್ತು ಅಂತ ಅವ್ರು ಒಪ್ಕೊಂಡು ಲಾಸ್ಟ್ ವೀಕಲ್ಲಿ ನಾನು ಬಿಡಲಿಲ್ಲ ನಿಮ್ಮ ಕ್ಯಾಪ್ಟನ್ಸಿ ಓಟಕ್ಕೆ ಅಂತ ಅಂದ್ಬಿಟ್ಟು ಸೊ ರಾಶಿಗೆ ಕೊಟ್ಟಿದ್ದು. ಸೊ ಅವರು ಒಂದು ಹ್ಯುಮ್ಯಾನಿಟಿ ಒಳ್ಳೆ ಬೇ ಇದನ್ನ ತೋರಿಸಿದ್ರು, ಒಳ್ಳೆತನ ತೋರಿಸ್ತು ಗಿಲ್ಲಿ ಅವ್ರದ್ದು.
ಹೌದು ಹೌದು ಹೌದು.
ಇಲ್ಲಿ ಅದನ್ನ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಿತ್ತು ನಾವು. ಸೊ ಗಿಲ್ಲಿ ಅವರು ಆ್ಯಂಡ್ ಇಲ್ಲಿ ಇನ್ನೊಂದು ಏನಂತಂದ್ರೆ ಮೇಜರು ನಿನ್ನೆ ಆ್ಯಕ್ಚುಲಿ ಅಶ್ವಿನಿ ಅಮ್ಮ ಅವ್ರಿಗೆ ಕ್ಯಾಪ್ಟನ್ಸಿ ಓಟಕ್ಕೆ ಅರ್ಹತೆ ಸಿಗುತ್ತೆ.
ಇಲ್ಲ ಪಾಪ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಕಾವ್ಯ ಅವ್ರ ಪಾಪ ತುಂಬಾ ಜಮ್ ಆಫ್ ಅ ಪರ್ಸನ್ ಗುರು. ಬಟ್ ರಾಶಿಕಾನು ಈಕ್ವಲಿ ಡಿಸರ್ವ್ ಇದ್ದಾರೆ ಗೈಸ್.
ಹ್ಞೂ ಹೌದು, ಬಟ್ ಅಂದರೆ ಮಾತು ಸ್ವಲ್ಪ ರಾಶಿಕನ್ ಕಮ್ಮಿ ಮಾಡ್ಕೋಬೇಕು.
ಆಕ್ಚುಲಿ ಗೈಸ್ ಏನ್ ಗೊತ್ತಾ, ಮಾತು ಬಿಟ್ಬಿಡಿ, ಬಟ್ ಆದ್ರೂ ಟಾಸ್ಕ್ ಪಾಪ ಹುಡುಗಿ ಎರಡು ವೀಕಿಂದನೂ ಟಾಸ್ಕ್ ಆಡಿ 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 ಅವ್ರ ಬಂದಂತ ಒಂದು ಇನ್ನೇನ್ ಗೊತ್ತಾ, ಊಟ ಇನ್ನೇನ್ ತುತ್ತು ಕೈಗೆ ಸಿಗ್ತಾ ಇದೆ ಪಾಪ ರಾಶಿಕಾ ಅವ್ರಿಗೆ. ಆದ್ರೆ ಅವರೇ ತಳ್ತವ್ರೆ ಕೈನ, ಬೇಡ ನನಗೆ ಅಂತ.
ಹೌದು ಹೌದು
ನೆನ್ನೆ ಲಾಸ್ಟ್ ವೀಕ್ ಅದೇ ಆಯ್ತು. ಮೇ ಬಿ ಈ ವೀಕ್ ಡಿಸರ್ವಿಂಗ್ ಇದ್ರು ಹೋಗ ಕ್ಯಾಪ್ಟನ್ಸಿ ಟಾಸ್ಕ್ಗೆ, ಬಟ್ ಕ್ಯಾಪ್ಟನ್ ಅವ್ರು ಆಗಲ್ಲ ಬ್ರೋ. ಆಕ್ಚುಲಿ ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಅನ್ಸುತ್ತೆ ಗೈಸ್, ಇವತ್ತಿನ ಅಭಿಷೇಕ್ ಅಲ್ಲಿ ಕ್ಯಾಪ್ಟನ್ ಆಗಿದೆ ಒಂದು ಅಪ್ಡೇಟ್ ಬರ್ತಾ ಇದೆ.
ಹೌದು.
ಅಭಿಷೇಕ್ ಅವ್ರು ಕ್ಯಾಪ್ಟನ್ ಆಗೋದಕ್ಕೆ ರಿಯಲಿ ರಿಯಲಿ ಡಿಸರ್ವಿಂಗ್ ಇದ್ದಾರಾ? ನೀವು ಕಮೆಂಟ್ ಮಾಡಿ ತಿಳಿಸಿ. ಬಟ್ ರಾಶಿಕಾ ಪಾಪ ಡಿಸರ್ವಿಂಗ್ ಇದ್ರು. ಅಂಡ್ ಓವರ್ ಆಲ್ ರಕ್ಷಿತಾಗೂ ಪಾಪ ಡಿಸರ್ವಿಂಗ್ ಚಾನ್ಸ್ ಸಿಗಬೇಕಾಗಿತ್ತು, ಅದು ಆಪರ್ಚುನಿಟಿ ಮಿಸ್ ಆಯಿತು.
ಹ್ಞೂ
ಅಂಡ್ ಬಿಗ್ ಬಾಸ್ ಇನ್ನೊಂದು ಮೋಸ ಮಾಡಿದ್ರ ಗಿಲ್ಲಿ ಅವ್ರಿಗೆ, ಬರೀ ಏನೊಂದು ಬರೀ ಮೂರು ಕ್ಯಾಪ್ಟನ್ಸಿ ಒಟ್ಟು ಕೊಟ್ಟು ಅಶ್ವಿನಿ ಅವ್ರನ್ನ ಮಾತ್ರ ಮುಂದೆ ತಳ್ಳಿದ್ದು, ಎರಡು ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ದಿದ್ದೀರಾ ಅಂತ.
ಹ್ಞೂ
ಇದ್ರ ಬಗ್ಗೆ ನೀವು ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಎಸ್ ಆ್ಯಂಡ್ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ಮತ್ತು ಎಪಿಸೋಡ್ನ ರಿವ್ಯೂ. ಆ್ಯಂಡ್
ಅಂಡ್ ಲೈವ್ ಕೂಡ ಫೈವ್ ಫಾರ್ಟಿ ಫೈವ್ಗೆ ಬರ್ತೀವಿ ಗೈಸ್, ಜಾಯ್ನ್ ಆಗಿ ಲೈವ್. ಯಾರು ಇವಾಗ ತುಂಬ ಜನ ಲೈವಲ್ಲಿ ಜಾಯ್ನ್ ಆಗ್ತಾ ಇಲ್ಲ, ಸೊ ಫೈವ್ ಫಾರ್ಟಿ ಫೈವ್ ಕೂಡ ಲೈವ್ ಜಾಯ್ನ್ ಆಗ್ತೀವಿ, ಎಲ್ಲ ಡಿಸ್ಕಷನ್ ಮಾಡೋಣ ಕಂಪ್ಲೀಟ್ ಆಗಿ.
ಸಂಜೆ ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಟೆನ್ ಫಾರ್ಟಿ ಫೈವ್ಗೆ ಎಪಿಸೋಡ್ ಮುಗಿದ್ಮೇಲೆ ಕೂಡ ಲೈವ್ ಬರ್ತೀವಿ. ಸೊ ಎಲ್ಲ ಆಲ್ಮೋಸ್ಟ್ ಒನ್ ಅವರ್ ಇರ್ತೀವಿ. ಸೊ ಬನ್ನಿ, ನಿಮ್ಮ ಜೊತೆ ಮಾತಾಡೋಣ, ಒನ್ ಟು ಒನ್ ಇಂಟ್ರಾಕ್ಷನ್ ಇರುತ್ತೆ. ಸೊ ಮಸ್ತಾಗಿರುತ್ತೆ, ಮಜಾ ಮಾಡೋಣ. ಸೊ ಲೈವಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.